ಬಿಡ್ರಿ.
ಹೇಳಿ ಇವರೇ, ನೆಟ್ಟಗ್ ಮಾತಾಡಿ.
ಏನಿಲ್ಲ, ನಾವು ದಾಳಿ ಮಾಡಿದಂಥ ಸಮಯದಲ್ಲಿ ನಮಗೆ ವೆಹಿಕಲ್ಲು ಎಲ್ಲ ನಮ್ಮ ಮೇಲೆ ವೆಹಿಕಲ್ ತಗೊಂಡು ನಮ್ಮ ಮೇಲೆ ವೆಹಿಕಲ್, ಏ ಇವ್ರ ಮೇಲೆ ವೆಹಿಕಲ್ ಹೊಡೀರೋ ಅಂತ ಹೇಳ್ಬಿಟ್ಟು ಎಲ್ಲ ಜೋರಾಗಿ ಕೂಗಾಡಿದ್ರು. ಅಷ್ಟೇ, ನಮಗೆ ಒಂದು ಸ್ವಲ್ಪ ಭಯ ಆಯಿತು.
ಗೊತ್ತಿಲ್ಲ ನನಗೆ, ವಿಷಯ ಗೊತ್ತಿಲ್ಲ. ಬಟ್ ಅವ್ರೇನೋ ಅವಹೇಳನವಾಗಿ ಮಾತಾಡಿದ್ದಾರೆ ಅಂತ ಕೇಳಿದ್ದೇನೆ.
ಮಹಿಳಾ ಅಧಿಕಾರಿಗೆ ಕೈ ಶಾಸಕರ ಪುತ್ರ ನಿಂದನೆ ಮಾಡಿದ್ದಾನೆ ಅನ್ನೋ ಆರೋಪ ಕೇಳಿ ಬಂದಿದೆ. ಅದು ಕರ್ತವ್ಯ ನಿರತ ಭೂವಿಜ್ಞಾನಿ ಜ್ಯೋತಿಯವರ ಮೇಲೆ ದರ್ಪ ತೋರಿದ್ದಾನಂತೆ ಶಾಸಕರ ಮಗ. ಭದ್ರಾವತಿ ಶಾಸಕ ಸಂಗಮೇಶ್ ಪುತ್ರನಿಂದ ನಿಂದನೆಯ ಆರೋಪ ಕೇಳಿ ಬಂದಿದೆ. ಅಕ್ರಮ ಮರಳುಗಾರಿಕೆ ತಡೆಯೋದಕ್ಕೆ ಬಂದಿದ್ದಂತ ಮಹಿಳಾ ಅಧಿಕಾರಿ ವಿರುದ್ಧ ದರ್ಪ ತೋರಿದ್ದಾನಂತೆ.
ಇದಾರೆ ಮೇಡಮ್. ಬಿಡ್ರಿ.
ಹೇಳಿ ಇವರೇ, ನೆಟ್ಟಗ್ ಮಾತಾಡಿ. ಯಾರಿಗ್ ಮಾತಾಡ್ತಾ ಇದ್ದೀರಾ?
ಬಿ ಆಡಿಯೋ ಉದ್ದಕ್ಕೂ ಬರೀ ಬಿ.
ನಮ್ಮ ಮಗನಿಗೆ ಕೇಳಿದೆ ಫೋನ್ ಮಾಡಿ, ಏನಪ್ಪ ನೀನು ಮಾತಾಡಿ, ನಾನು ಮಾತಾಡಿಲ್ಲ, ಅದು ಸುಳ್ಳು ಅಂತ ಹೇಳ್ತಾರೆ. ಅವೆಲ್ಲ ಸುಳ್ಳು. ನಮ್ಮ ಪುತ್ರರು ಇವತ್ತು ಬಡವ್ರ ಸೇವೆ ಮಾಡ್ತಾಯಿದ್ದಾರೆ ಹೊರತು ಯಾವುದೇ ಗುಂಡಾಗಿರಿ ದೌರ್ಜನ್ಯ ಮಾಡ್ತಾಯಿಲ್ಲ. ಇದೆಲ್ಲ ವಿರೋಧಿಗಳ ಬಣದಿಂದ ಹುಟ್ಟಾಕುವಂಥ ವಿಚಾರ ಇದು. ಅದು ರಾತ್ರಿ ಹನ್ನೆರಡು ಗಂಟೆವರೆಗೆ ಹೋಗ್ಬೇಕಾ? ಬೆಳಗ್ಗೆ ಹೊತ್ತು ಹೋಗ್ಬೋದು, ಸಂಜೆ ಹೋಗ್ಬೋದು. ರಾತ್ರಿ ಹನ್ನೆರಡು ಗಂಟೆಗೆ ಹೋಗಿ ರೈಡ್ ಮಾಡೋಂಥದ್ದೇನಿತ್ತು? ಅದು ಬಡವರು ಮನೆಗೆ ಕಟ್ಟೋಕ್ಕೆ ದೇವಸ್ಥಾನಗಳಿಗೆ ತಗೊಂಡೋಗುವಂಥ ಮರಳು, ಅದೇನು ಮಾರಾಟ ಮಾಡುವಂಥದ್ದಲ್ಲ.
ಗೊತ್ತಿಲ್ಲ ನನಗೆ, ವಿಷಯ ಗೊತ್ತಿಲ್ಲ. ಬಟ್ ಅವ್ರೇನೋ ಅವಹೇಳನವಾಗಿ ಮಾತಾಡಿದ್ದಾರೆ ಅಂತ ಕೇಳಿದ್ದೇನೆ. ಒಂದು ವೇಳೆ ಆ ಥರದ್ದು ಇದ್ರೆ ಅದು ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ಅವರು ವೆರಿಫೈ ಮಾಡ್ಕೊಂಡು ಕ್ರಮ ತಗೊಳ್ತಾರೆ. ಎಲ್ಲದಕ್ಕೂ ಸರ್ಕಾರ ಇಲ್ಲಿಂದ ಸೂಚನೆಗಳನ್ನು ಕೊಡೋದಿಲ್ಲ. Thank you.
ಏನಿಲ್ಲ, ನಾವು ದಾಳಿ ಮಾಡಿದಂಥ ಸಮಯದಲ್ಲಿ ನಮಗೆ ವೆಹಿಕಲ್ಲು ಎಲ್ಲ ನಮ್ಮ ಮೇಲೆ ವೆಹಿಕಲ್ ತಗೊಂಡು ನಮ್ಮ ಮೇಲೆ ವೆಹಿಕಲ್, ಏ ಇವ್ರ ಮೇಲೆ ವೆಹಿಕಲ್ ಹೊಡೀರೋ ಅಂತ ಹೇಳ್ಬಿಟ್ಟು ಎಲ್ಲ ಜೋರಾಗಿ ಕೂಗಾಡಿದ್ರು. ಅಷ್ಟೇ, ನಮಗೆ ಒಂದು ಸ್ವಲ್ಪ ಭಯ ಆಯಿತು. ನಮಗೆ ಮತ್ತು ಫೋ ನಮಗೆ ಬೇರೆ ಬೇರೆ ಫೋನ್ ಕಾಲ್ಸು ಬಂತು. ಅದು ಕೂಡ ನಮಗೆ ಭಾಳ ಪ್ರಾಬ್ಲಮ್ ಆಯಿತು. ಏನೋ ಈ ಥರ ಎಲ್ಲ ಅಂತೇಳ್ಬಿಟ್ಟು ಅಲ್ಲಿಂದ ನಾವು ಇದು ಯಾಕೋ ಸರಿ ಕಾಣಲ್ಲ ಅಂತೇಳ್ಬಿಟ್ಟು ಅಲ್ಲಿಂದ ನಾವು ರಿಟರ್ನ್ ಹೊರಟ್ವಿ.